ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನಾವು ಅರಿಸ್ಟಾಟಲರ ಅಭಿಪ್ರಾಯದಂತೆ ನಾಗರಿಕತ್ವ ಅನ್ನೋ ವಿಷಯವನ್ನು ತಿಳಿದುಕೊಳ್ಳೋಣ. ಅರಿಸ್ಟಾಟಲ್ ಅವರನ್ನು ರಾಜ್ಯಶಾಸ್ತ್ರದ ಪಿತಾಮಹ ಅಂತೇಳಿ ಕರೆಯಲಾಗ್ತದೆ. ಯಾಕೆಂತಂದರೆ ಅವರು ಎರಡು ಎರಡೂವರೆ ಸಾವಿರ ವರ್ಷಗಳ ಹಿಂದೆಯೇ ರಾಜ್ಯಶಾಸ್ತ್ರವನ್ನು ಬಹಳ ವೈಜ್ಞಾನಿಕವಾಗಿ ಮತ್ತು ವ್ಯವಸ್ಥಿತವಾಗಿ ಅಧ್ಯಯನ ಮಾಡಿದರು. ಅವರಿಗಿಂತ ಮೊದಲು ಯಾರೂ ಇಷ್ಟು ವ್ಯವಸ್ಥಿತವಾಗಿ ಅಧ್ಯಯನ ಮಾಡಿರಲಿಲ್ಲ. ಆಮೇಲೆ ಇವರ ಗ್ರಂಥವಾಗಿರ್ತಕ್ಕಂಥ ಪಾಲಿಟಿಕ್ಸ್ ಏನದ, ಇದು ರಾಜ್ಯಶಾಸ್ತ್ರದ ಬೈಬಲ್ ಅಂತೇಳಿನೇ ಕರೀಲಾಗ್ತದೆ. ಇದರಲ್ಲಿ ಅವರು ನೂರ ಐವತ್ತೆಂಟು ದೇಶಗಳ ಸಂವಿಧಾನಗಳನ್ನು ಅಧ್ಯಯನ ಮಾಡಿ ಒಂದು ಉತ್ತಮ ರಾಜ್ಯ ಹೇಗೆ ಇರಬೇಕು ಅನ್ನೋದನ್ನು ಅವರು ತಿಳಿಸಿದ್ದಾರೆ. ಆ ಅವರ ಸಿದ್ಧಾಂತ ಈಗಲೂ ಸಹ ಪ್ರಸ್ತುತವಾಗಿದೆ. ಅಂದರೆ ಅವರು ವಾಸ್ತವವಾದಿಗಳಾಗಿದ್ದರು ಅಂತೇಳಿ ಹೇಳ್ತಾರೆ. ಹಾಗಾಗಿ ಅವರನ್ನು ರಾಜ್ಯಶಾಸ್ತ್ರದ ಪಿತಾಮಹ ಅಂಥೇಳಿ ಕರೀಲಾಗ್ತದೆ. ಇನ್ನು ರಾಜ್ಯಶಾಸ್ತ್ರದ ಚಿಂತನೆ ತೆಗೆದುಕೊಂಡಾಗ ಗ್ರೀಕ್ ಚಿಂತಕರಾಗಿರ್ತಕ್ಕಂಥ ಸಾಕ್ರೆಟಿಸ್, ಪ್ಲೇಟೋ, ಅರಿಸ್ಟಾಟಲ್ ಇವರನ್ನು ತ್ರಿವಳಿಗಳು ಅಥವಾ ರಾಜ್ಯಶಾಸ್ತ್ರದ ಮೂಲ ಚಿಂತಕರು ಅಂತ ಹೇಳಿನೇ ಕರೀಲಾಗ್ತದೆ. ಹಾಗಾಗಿನೇ ಕೊಲ್ರಿಸ್ ಅನ್ನೋ ರಾಜ್ಯಶಾಸ್ತ್ರಜ್ಞರು, ಎಲ್ಲ ರಾಜ್ಯಶಾಸ್ತ್ರಜ್ಞರು ಪ್ಲೇ ಪ್ಲೇಟೋ ಪ್ಲೇಟೋರಿಸ್ಟ್ರು ಅಥವಾ ಅರಿಸ್ಟಾಟಲಿಯನ್ನರು ಆಗಿರ್ತಾರೆ ಅಂತ ಹೇಳ್ತಾರೆ. ಅಂದರೆ ಅವರು ಅಷ್ಟು ಆಳವಾಗಿ ಪ್ರಾಚೀನ ಕಾಲದಲ್ಲಿನೇ ಅಧ್ಯಯನ ಮಾಡಿರೋದ್ರಿಂದ ಇಂದಿನ ರಾಜ್ಯಶಾಸ್ತ್ರಜ್ಞರ ಮೇಲೆ ಅವರ ಪ್ರಭಾವ ಹೆಚ್ಚಾಗಿರ್ತದೆ ಅಂತೇಳಿ ಅವರು ತಿಳಿಸ್ತಾರೆ. ಈಗ ಅವರ ಜೀವನವನ್ನು ಮತ್ತು ಅವರ ಕೃತಿಗಳನ್ನು ನಾವು ತಿಳಿದುಕೊಳ್ಳೋಣ. ಅರಿಸ್ಟಾಟಲ್ ಅವರು ಕ್ರಿಸ್ತಪೂರ್ವ ಮುನ್ನೂರ ಎಂಬತ್ನಾಲ್ಕರಲ್ಲಿ ಗ್ರೀಸ್ ದೇಶದ ಸ್ಟಗಿರಾ ಅನ್ನೋ ಪ್ರದೇಶದಲ್ಲಿ ಅವರು ಜನಿಸಿದ್ರು. ಇವರು ಪ್ಲೇಟೋ ಅವರ ಶಿಷ್ಯರಾಗಿದ್ದರು. ಆಮೇಲೆ ಇವರ ತಂದೆ ರಾಜರ ಆಸ್ಥಾನದಲ್ಲಿ ಅಥವಾ ರಾಜ ರಾಜನ ರಾಜ ವೈದ್ಯ ಆಗಿದ್ದರು. ಹಾಗಾಗಿ ಇವರಿಗೆ ವೈದ್ಯಶಾಸ್ತ್ರದ ಬಗ್ಗೆ ಚಿಕ್ಕಂದಿನಿಂದಲೇ ಮಾಹಿತಿ ಇತ್ತು. ಇವರು ತತ್ವಶಾಸ್ತ್ರದಲ್ಲಿ ಹೆಚ್ಚು ಆಸಕ್ತಿಯನ್ನು ಹೊಂದಿರೋದ್ರಿಂದ ಪ್ಲೇಟೋ ಅವರ ಅಕಾಡೆಮಿಯ ಶಾಲೆಯಲ್ಲಿ ಸೇರ್ಕೊಳ್ತಾರೆ ಮತ್ತು ಪ್ಲೇಟೋ ಅವರ ಅಚ್ಚುಮೆಚ್ಚಿನ ಶಿಷ್ಯರು ಸಹ ಆಗಿರ್ತಾರೆ. ಆದರೆ ಪ್ಲೇಟೋ ತನ್ನ ಉತ್ತರಾಧಿಕಾರಿಯಾಗಿ ಬೇರೆ ಒಬ್ಬ ವ್ಯಕ್ತಿಯನ್ನು ಆಯ್ಕೆ ಮಾಡಿರೋದ್ರಿಂದ ಅವರಿಗೆ ಬೇಸರವಾಗಿ ಅವರು ಅಕಾಡೆಮಿಯನ್ನು ಬಿಟ್ಟು ಬಿಟ್ಟು ಹೋಗ್ತಾರೆ. ಬಿಟ್ಟು ಬಿಟ್ಟು ಹೋದ್ಮೇಲೆ ಅವರು ಅಷ್ಟೊತ್ತಿಗಾಗಲೇ ಬಹಳಷ್ಟು ಪ್ರಸಿದ್ಧಿಯನ್ನು ಪಡೆದಿರ್ತಾರೆ. ಅವರ ಜ್ಞಾನ ಬುದ್ಧಿಮತ್ತೆಯಲ್ಲಿ ಪ್ರಸಿದ್ಧರಾಗಿರ್ತಾರೆ. ಹಾಗಾಗಿ ಅಲೆಕ್ಸಾಂಡರ್ ಅವರ ತಂದೆ ಫಿಲಿಪ್ ಅವರು ಅವರನ್ನು ಅಲೆಕ್ಸಾಂಡರ್ ಅವರ ಶಿಕ್ಷಕನಾಗಿ ನೇಮಿಸ್ತಾರೆ. ಅವರು ಅಲ್ಲಿನೇ ಒಂದು ಮೀಜಾ ಅನ್ನೋ ಪ್ರದೇಶದಲ್ಲಿ ಒಂದು ಶಿಕ್ಷಣ ಸಂಸ್ಥೆಯನ್ನು ಆರಂಭಿಸಿ ಅಲೆಕ್ಸಾಂಡರ್ಗೆ ಮತ್ತು ಇತರೆ ಶ್ರೀಮಂತ ಕುಟುಂಬದ ಮಕ್ಕಳಿಗೆ ಅವರು ಶಿಕ್ಷಣವನ್ನು ನೀಡೋದಕ್ಕೆ ಆರಂಭ ಮಾಡ್ತಾರೆ. ಈ ಅಲೆಕ್ಸಾಂಡರ್ ಅವರಿಗೆ ಶಿಕ್ಷಣವನ್ನು ನೀಡೋ ನೀಡೋದ್ರಿಂದ ಅವರಿಗೆ ಅನೇಕ ಅನುಕೂಲಗಳು ಆದವು. ಯಾಕೆಂದರೆ ಅವರು ಆಡು ಮುಟ್ಟದ ಸೊಪ್ಪಿಲ್ಲ, ಅರಿಸ್ಟಾಟಲ್ ಓದದ ವಿದ್ಯೆ ಇಲ್ಲ ಅಥವಾ ಕಲಿಯದ ವಿದ್ಯೆ ಇಲ್ಲ ಅಂತೇಳಿ ಒಂದು ಮಾತದ. ಯಾಕಂತಂದರೆ ಅವರು ಬರೀ ರಾಜ್ಯಶಾಸ್ತ್ರ ಅಷ್ಟೇ ಅಲ್ಲ, ಇನ್ನಿತರ ಎಲ್ಲ ಶಾಸ್ತ್ರಗಳನ್ನು ಸಹ ಅವರು ತಿಳಿದುಕೊಂಡಿದ್ದಾರೆ. ತತ್ವಶಾಸ್ತ್ರ, ಜೀವಶಾಸ್ತ್ರ, ಪ್ರಾಣಿಶಾಸ್ತ್ರ, ಇನ್ನಿತರ ಎಲ್ಲ ಶಾಸ್ತ್ರಗಳ ಬಗ್ಗೆ ಅವರಿಗೆ ಮಾಹಿತಿ ಇತ್ತು. ಆ ಅಧ್ಯಯನಕ್ಕೆ ಬೇಕಾಗ್ತಕ್ಕಂಥ ಎಲ್ಲ ಅನುಕೂಲಗಳನ್ನು ಅಲೆಕ್ಸಾಂಡರ್ ಮಾಡಿಕೊಡ್ತಾನೆ. ಆದರೆ ಅವರಿಗೆ ಶಿಕ್ಷಣದಲ್ಲಿ ಅಷ್ಟೊಂದು ಆಸಕ್ತಿ ಇರೋದಿಲ್ಲ. ಸಾಮ್ರಾಜ್ಯ ಕಟ್ಟೋದು ಅವರ ಒಂದು ಉದ್ದೇಶ ಆಗಿರ್ತದೆ. ಆಮೇಲೆ ಅವರು ಏಷ್ಯಾದ ದಂಡಯಾತ್ರೆಗೆ ಹೋದ್ಮೇಲೆ ಅಲ್ಲಿರೋದು ನಾನು ಉತ್ತಮ ಅಲ್ಲ ಅಂಥೇಳಿ ಅವರು ಮತ್ತೆ ವಾಪಸ್ ಅಥೆನ್ಸಿಗೆ ಬಂದು ಅಲ್ಲಿ ಅವರು ಲೀಸಿಯಂ ಅನ್ನೋ ಶಾಲೆಯನ್ನು ಆರಂಭ ಮಾಡ್ತಾರೆ. ಆ ಲೀಸಿಯಂ ಅನ್ನೋ ಶಾಲೆ ಬಹಳ ಪ್ರಸಿದ್ಧಿಯನ್ನು ಪಡೀತದೆ. ಅಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಅಥವಾ ಆಸಕ್ತ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ನೀಡ್ತಾಯಿದ್ರು. ಆಮೇಲೆ ಯಾವಾಗ ಅಲೆಕ್ಸಾಂಡರ್ ತೀರ್ಕೊಳ್ತಾನೋ, ತೀರ್ಕೊಂಡ್ಮೇಲೆ ಇವನು ಅಲೆಕ್ಸಾಂಡರ್ ವಿರೋಧಿ ಅಥವಾ ಪಕ್ಷಪಾತಿ ಅಂಥೇಳಿ ಜನರು ಅವರನ್ನು ವಿರೋಧಿಸಲಿಕ್ಕೆ ಶುರು ಮಾಡಿದ ಮೇಲೆ ಅವರು ಅಥೆನ್ಸ್ನ ಬಿಟ್ಟು ಓಡಿ ಹೋಗ್ತಾರೆ. ಮುಂದೆ ಅವರಿಗೆ ಯಾರು ಕುಟುಂಬಸ್ಥರು ಅಥವಾ ಸ್ನೇಹಿತರು ಯಾರೂ ಅವರಿಗೆ ಸಹಾಯ ಮಾಡೋದಿಲ್ಲ. ಹಾಗಾಗಿ ಅವರು ಒಬ್ಬಂಟಿಯಾಗಿ ಜೀವನ ನಿರ್ವಹಿಸಬೇಕಾಗ್ತದೆ. ಆಮೇಲೆ ಕೊನೆಗೆ ಅವರು ಜೀವನದಲ್ಲಿ ಜಿಗುಪ್ಸೆ ತೋರಿ ವಿಷ ಸೇವಿಸಿ ಅವರು ಸಾವನ್ನು ಅಪ್ತಾರೆ. ಅದು ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತೆರಡರಲ್ಲಿ ಅವರು ಮರಣಿಸ್ತಾರೆ. ಇವರ ಕೃತಿಗಳನ್ನು ನೋಡೋದಾದರೆ ಇವರ ಅನೇಕ ಕೃತಿಗಳು ನಮಗೆ ಲಭ್ಯ ಆಗಿಲ್ಲ. ಸಿಕ್ಕಿರ್ತಕ್ಕಂಥ ಕೃತಿಗಳು ಅವರ ಶಿಷ್ಯಂದರು ಬರೆದಿರ್ತಕ್ಕಂಥ ಅವರ ಅಭಿಪ್ರಾಯಗಳು ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ಸಿಕ್ಕವ. ಆ ಎಲ್ಲನ ಕ್ರೋಢೀಕರಿಸಿದಾಗ ನಾಲ್ಕು ಪ್ರಮುಖ ಗ್ರಂಥಗಳು ನಮಗೆ ಸಿಗ್ತವ. ಅವುಗಳು ಯಾವುವು ಅಂತಂದರೆ ಆರ್ಗನನ್. ಇದು ಆರ್ಗನನ್ ಅನ್ನೋ ಗ್ರಂಥದಲ್ಲಿ ಅವರು ಜ್ಞಾನ ಮತ್ತು ಅದನ್ನು ಹೇಗೆ ಸಂಪಾದಿಸಬೇಕು, ಅದನ್ನು ಹೇಗೆ ಪರಿಚಯಿಸಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡ್ಯಾರ. ಎರಡನೇದು ಎಥಿಕ್ಸ್. ಈ ಎಥಿಕ್ಸ್ ಗ್ರಂಥದಲ್ಲಿ ಅವರು ಎಥಿಕ್ಸ್ ಗ್ರಂಥದಲ್ಲಿ ಅವರು ನ್ಯಾಯಶಾಸ್ತ್ರದ ಬಗ್ಗೆ ಅಥವಾ ನೀತಿ ನೈತಿಕತೆಯ ಬಗ್ಗೆ ಅವರು ಮಾಹಿತಿಯನ್ನು ನೀಡ್ತಾರೆ. ಆಮೇಲೆ ಪೊಲಿಟಿಕ್ಸ್ ಅನ್ನೋ ಗ್ರಂಥದಲ್ಲಿ ಅವರು ಈ ರಾಜಕೀಯ ಚಿಂತನೆ ಅಥವಾ ರಾಜ್ಯಶಾಸ್ತ್ರದ ಪೂರ್ತಿ ಮಾಹಿತಿಯನ್ನು ಅವರು ನೀಡ್ತಾರೆ. ಈ ಪಾಲಿಟಿಕ್ಸ್ ಅನ್ನೋ ಗ್ರಂಥ ಏನದ, ಇದನ್ನು ರಾಜ್ಯಶಾಸ್ತ್ರದ ಬೈಬಲ್ ಅಂತೇಳಿ ಕರೆಯಲಾಗ್ತದ. ಇದು ಒಟ್ಟು ಎಂಟು ಭಾಗಗಳನ್ನು ಒಳಗೊಂಡದ. ಆ ಎಂಟು ಭಾಗಗಳಲ್ಲಿ ಮೂರನೇ ಭಾಗ ನಾಗರಿಕತ್ವದ ಬಗ್ಗೆ ನಮಗೆ ಮಾಹಿತಿಯನ್ನು ನೀಡ್ತದೆ.